ನೋಡಿ, ಹೇಮಂತ್ಗೆ ಎಷ್ಟು ನಂಬರ್ ಕೊಡ್ತಾ ಇದ್ದೀನಿ?
ಒಂದು.
ಹಾ, ಹೇಳ್ಬೋದು, ಈಗ ತೊಂದರೆ ಇಲ್ಲ. ಪ್ರಭಾಸ್ಗೆ ಎಷ್ಟು ನಂಬರ್ ಕೊಡ್ತಾ ಇದ್ದೀನಿ?
ಐದು.
ಐದು. ಮತ್ತೆ ಮಣಿಕಂಠಗೆ ಎಷ್ಟು?
ಎರಡು.
ಮಣಿಕಂಠಗೆ ಎರಡನೇ ನಂ ಎರಡು ಇರ್ತಕ್ಕಂಥ ನಂಬರನ್ನ ಕೊಡ್ತಾ ಇದ್ದೀನಿ, ಹೌದಾ? ಸೊ ಹಾಗಾದ್ರೆ ಇವ್ರಿಗೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಬಿಡಿ ಹತ್ತು ನೂರು ಅಂತ ಹೇಳ್ಬಿಟ್ಟು ಚೇರಲ್ಲಿ ನಾನು ಕೆಲವು ಕಾರ್ಡ್ಸ್ ಅನ್ನ ಪ್ಲೇಸ್ ಮಾಡಿದ್ದೀನಿ. ಸೊ ಇವರು ಮ್ಯೂಸಿಕಲ್ ಚೇರಲ್ಲಿ ಏನ್ ಮಾಡ್ತಾ ಇರ್ತಾರೆ, ಸುತ್ತಾ ಇರ್ತಾರೆ. ಸೊ ಅವಾಗ ನೀವು ಕ್ಲಾಪ್ಸ್ ಹಾಕ್ತೀರಾ, ನಾನು ಸ್ಟಾಪ್ ಅಂತ ಹೇಳಿದಾಗ ಇವ್ರು ನಿಲ್ತಾರೆ. ಅಷ್ಟರಲ್ಲಿ ನಾನು ಒಂದು ಮೂರಂಕಿಯ ಸಂಖ್ಯೆಯನ್ನು ಇದರಲ್ಲಿ ಬರೆದಿರ್ತೀನಿ. ಸೊ ಬರೆದು ಸ್ಟಾಪ್ ಆದ್ಮೇಲೆ ಇದನ್ನ ನೋಡ್ತಾರೆ. ನೋಡ್ಬಿಟ್ಟು ಅವ್ರು ಯಾವ ಪ್ಲೇಸ್ ಅಲ್ಲಿ ಕೂಡ್ಬೇಕಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಕೂಡ್ತಾರೆ. ಸೊ ಸರಿಯಾಗಿ ಕೂತ್ರೆ ಇವರ ತಂಡ ವಿನ್ ಆಗುತ್ತೆ, ಇಲ್ಲಾಂದ್ರೆ ಸೋಲುತ್ತೆ. ರೆಡಿನಾ? Okay, start. Claps. Stop
ಮನೆ ನೀನ ನಡಿ.
stop. ನೋಡಿ, ನಾನು ಯಾವ ಸಂಖ್ಯೆಯನ್ನ ಕೊಟ್ಟಿದ್ದೀನಿ? ಮೂರಂಕಿಯ ಸಂಖ್ಯೆಯನ್ನು ಕೊಟ್ಟಿದ್ದೀನಿ. ಹೋದ್ರೆ ಇದನ್ನ
ಐದುನೂರ ಹನ್ನೆರಡು.
ಎಷ್ಟು?
ಐದುನೂರ ಹನ್ನೆರಡು.
ಓಕೆ, ಬಿಡಿ ಸ್ಥಾನದಲ್ಲಿ ಎಷ್ಟಿದೆ?
ಎರಡು.
ಎರಡು. ಇಲ್ಲಿ ಎರಡು ಇರ್ಬೇಕು, ಬಟ್ ಇಲ್ಲಿ ಎಷ್ಟಿದೆ?
ಐದು.
ಹತ್ರ ಸ್ಥಾನದಲ್ಲಿ ಎಷ್ಟಿದೆ?
ಒಂದು.
ಸರಿಯಾಗಿದೆನಾ?
ಸರಿಯಾಗಿದೆ.
ನೂರು ಸ್ಥಾನದಲ್ಲಿ ಎಷ್ಟಿರ್ಬೇಕು?
ಐದು.
ಎಷ್ಟಿದೆ?
ಎರಡು.
ಸರಿಯಾಗಿ ಕೂತಿದಾರಾ?
ಇಲ್ಲ.
ತಪ್ಪಾಗಿದೆ ಅಲ್ವಾ? ಐದು ನೂರ ಹನ್ನೆರಡು ಬರ್ಬೇಕಂದ್ರೆ ಏನ್ ಚೇಂಜಸ್ ಆಗ್ಬೇಕೀಗ? ಎರಡು. ಸೊ ಎರಡು ಈ ಕಡೆ ಬರ್ಬೇಕು, ಐದು ಆ ಕಡೆ ಹೋಗ್ಬೇಕು. ಸೊ ತಪ್ಪಾಗಿದೆ, ಸ್ಟಾಪ್ ಮಾಡಿ. ಸ್ಟಾಪ್. ಕರೆಕ್ಟ್. ಏನ್ ಬರ್ಲಿ? ಹಾ, ಈಗ ನೋಡ್ರಿ, ಈಗ ಹಾ ಕುತ್ಕೋಬೇಕು ಕುತ್ಕೋಬೇಕು.
ಕುತ್ಕೊಳ್ಳಿ. ಸಂಖ್ಯೆಯನ್ನು ಓದ್ರಿ ಇವಾಗ. ಬಿಡಿ ಸ್ಥಾನದಲ್ಲಿ ಎಷ್ಟು ಸಂಖ್ಯೆ ಇದೆ? ಐದು. ಸರಿಯಾಗಿ ಕೂತಿದಾರ? ಹತ್ತರ ಸ್ಥಾನದಲ್ಲಿ ಎಷ್ಟು ಸಂಖ್ಯೆ ಇದೆ? ಸರಿಯಾಗಿ ಕೂತಿದ್ದಾನ ಹೇಮಂತ್? ನೂರು ಸ್ಥಾನದಲ್ಲಿ ಎಷ್ಟಿದೆ? ಸರಿಯಾಗಿ ಕೂತಿದ್ದಾನ? ಸರಿಯಾಗಿ ಅಂದ್ರೆ ಹಿಂಗಲ್ಲ, ಸರಿಯಾದ ಸಂಖ್ಯೆ ಹಿಡ್ಕೊಂಡು ಕೂತಿದ್ದಾನ? ಹಾ, ಹಾಗಾದ್ರೆ ಇವರು ಕರೆಕ್ಟಾಗಿ ಕೂತಿದಾರಲ್ವಾ ಈಗ? ಹಾ, ಇದೇ ತರ ನಾವು ಹೊರಗಡೆನ ಆಟ ಆಡೋಣ ಅಂತ ಹೇಳಿದ್ವಿ ಅಲ್ವಾ? ಓಕೆ, ಎಷ್ಟಿದೆ ನಂಬರು?
ಎಂಟು.
ನೀನು
ಐದು.
ಉಜ್ವಲ್, ನಿನ್ನ ಹತ್ರ ಮೂರಿದೆನಾ?
ಮೂರು.
ಓಕೆ, ರೆಡಿನಾ? Okay, start. Okay, stop. ನಿಮ್ಮ ಸಂಖ್ಯೆ ನೋಡಿ. ಏ ವೇಟ್, ಈಗ ವೇಟ್ ಮಾಡಿ ನೋಡಿ. ನಾನು ಕೊಟ್ ನಾನು ಇಲ್ಲಿ ಬರ್ದಿರೋ ಸಂಖ್ಯೆ ಎಷ್ಟು?
ತಪ್ಪು. ಐದು.
ಎಷ್ಟಿದೆ?
ಐದ್ನೂರ ಎಂಬತ್ಮೂರು.
ಬಿಡಿ ಸ್ಥಾನದಲ್ಲಿ ಎಷ್ಟು ಇರಬೇಕು?
ಮೂರು.
ಮೂರಿದೆನಾ? ತೋರ್ಸು, ತೋರ್ಸ್ಬೇಕು. ಮೂರಿದೆನಾ? ಹತ್ತರ ಸ್ಥಾನದಲ್ಲಿ ಎಷ್ಟು ಇರ್ಬೇಕು?
ಎಂಟು.
ಎಂಟಿದೇನಾ?
ಇಲ್ಲ ಟೀಚರ್.
ರಾಂಗ್ ರಾಂಗ್ ಕೂತ್ಕೊಂಡಿದಾರ, ಹೌದಿಲ್ಲ? ಆಮೇಲೆ ನೂರು ಸ್ಥಾನದಲ್ಲಿ ಎಷ್ಟು ಇರ್ಬೇಕು?
ಐದು ಟೀಚರ್.
ಐದಿದೇನಾ?
ಇಲ್ಲ ಟೀಚರ್.
ಹಾಗಾದ್ರೆ ಈ ಟೀಮ್ ರಾಂಗ್ ಮಾಡಿದೆ, ಹೌದಿಲ್ಲ?
ಹ್ಞೂ ಟೀಚರ್.
Stop stop. ಏ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ತಪ್ಪು.
ಓ ರಾಂಗ್ ರಾಂಗ್.
ಟೀಚರ್, ಅವ್ರು ಎರಡು ಸಲ
ಯಾಕೆ ಪ್ರತಿ ಇಲ್ಲಿ ಏನಾಗ್ತಾ ಇದೆ ಗೊತ್ತಾ? ಮಿಡಲ್ ಇರೋರು ಯಾವಾಗ್ಲೂ ಸರಿಯಾಗಿ ಕೂಡ್ತಾ ಇದ್ದಾರೆ. ಯಾಕೆ ಹೇಳ್ರಿ? ಒಂದು ಮಿಡಲ್ ಇದೆ, ಒಂದ್ ಒಂದೇ ನಂಬರ್ ಇರೋರು ಮಿಡಲ್ ಬಂದು ಕೂತಿದ್ದಾರೆ. ಇವರಿಬ್ಬರದೇ ಪ್ರತಿ ಸರಿನೂ ಆ ಕಡೆ ಈ ಕಡೆ ಇರೋರ್ದೇ ಮಿಸ್ಟೇಕ್ ಆಗ್ತಾ ಇರೋದು.
ಟೀಚರ್, ನಾವು ನಾವು ನಮಗೆ ಎರಡು ಸಲ ಆಡ್ತೀವಿ ಟೀಚರ್.
ನೀವು ಈ ಸಂಖ್ಯೆಯನ್ನು ಓದ್ತಿರಲ್ಲ, ಹಿಂಗ್ ಹಿಡ್ಕೊಂಡು ಇಲ್ಲಿ ಸುತ್ತರಿತಾ ಇರ್ತೀರಾ. ಈ ಸಂಖ್ಯೆಯನ್ನು ನೋಡಿದ ತಕ್ಷಣ ನಿಮಗೆ ಇದು ಬಿಡಿ, ಇದು ಹತ್ತು, ಇದು ನೂರು ಅಂತ ಗೊತ್ತಾಗ್ಬೇಕು. ಬಿಡಿ ಮೂರಿದೆ, ಹಾಗಾದ್ರೆ ಮೂರು ಬಿಡಿ ಸ್ಥಾನದಲ್ಲಿ ಓಡ್ ಬಂದು ಕುತ್ಕೋಬೇಕು. ಎರಡು ಚಾನ್ಸ್ ಕೊಟ್ಟರು ಮಿಸ್ಟೇಕ್ ಮಾಡಿದೆ. ನೆಕ್ಸ್ಟ್ ತ್ರೀ ಮೆಂಬರ್ಸ್ ಬರ್ರಿ.
ಟೀಚರ್,
ಆಟ ಆಡಿರೋರು ಬೇಡ, ಆಟ ಆಡದೆ ಇರೋ.
Done done done. Stop. ನೋಡಿ, ಅವ್ರು ಈ ನಂಬರ್ ನೋಡಿ ಕೂತಿದ್ದಾರೆ. ಚೆಕ್ ಮಾಡೋಣ, ಕರೆಕ್ಟಾಗಿ ಕೂತಾರ ಇಲ್ಲ ಅಂತ ಹೇಳ್ಬಿಟ್ಟು. ಎಷ್ಟಿದೆ? ಎಷ್ಟಿದೆ? ನಾಲ್ಕುನೂರ ಐವತ್ತಾರು ಇದೆ. ಅಂದ್ರೆ ನಾಲ್ಕು ಇಲ್ಲಿರ್ಬೇಕು, ಐದು ಇಲ್ಲಿರ್ಬೇಕು, ಆರು. ಹಾ, ಅಂಜಲಿ ಕ್ಲಾಪ್ಸ್ ಹಾಕ್ಬೇಕು. ಕ್ಲಾಪ್ಸ್ ಹಾಕ್ ಕ್ಲಾಪ್ ಕ್ಲಾಪ್ ಸ್ಟಾಪ್. ಹಾ ಹಾ, ಐದು. ಎಷ್ಟಿದೆ ಇಲ್ಲಿ ಸಂಖ್ಯೆ? ಇರ್ಲಿ ಇರ್ಲಿ ಇರ್ಲಿ, ಪರವಾಗಿಲ್ಲ. ಎಷ್ಟಿದೆ ಸಂಖ್ಯೆ ಇಲ್ಲಿ? ಹೌದಾ? ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಒಂದಿದೆನಾ? ಹತ್ತು ಸ್ಥಾನದಲ್ಲಿ ಎಷ್ಟಿದೆ? ಎರಡಿದೆನಾ? ನೂರು ಸ್ಥಾನದಲ್ಲಿ ಎಷ್ಟಿರ್ಬೇಕಿತ್ತು? ಐದಿದೆನಾ? ಸರಿಯಾಗಿ ಕೂತಿದಾರ ಇವರು? ಹಾಗಾದ್ರೆ ಇವ್ರ ಗ್ರೂಪ್ ಏನಾಯ್ತು? ಆಯ್ತು. ಏ, ಕ್ಲಾಪ್ಸ್ ಹಾಕ್ರಿ ಅವ್ರಿಗೆ.